ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಕುಜನು ಹಿಮ್ಮುಖ ಚಲನೆಯ ಫಲ. ಅಂದರೆ ಈಗ ಕಟಕ ರಾಶಿಯಲ್ಲಿದ್ದಂತಹ ಕುಜ ಅನ್ನೋ ಒಂದು ಗ್ರಹವು ಹಿಮ್ಮುಖವಾಗಿ, ಅಂದರೆ ಮಿಥುನ ರಾಶಿಗೆ ಮತ್ತೆ ಹಿಮ್ಮುಖವಾಗಿ ಚಲನೆ ಹೊಂದಿರುತ್ತಾನೆ. ಇದರಿಂದ ಜನವರಿ ತಿಂಗಳಿನಲ್ಲಿ ಕುಜನು ಹಿಮ್ಮುಖವಾಗಿ ಚಲನೆ ಮಾಡುವುದರ ಮೂಲಕ ಕೆಲವು ರಾಶಿಗೆ ಒಳ್ಳೆಯ ಫಲವನ್ನು ಕೊಡುತ್ತಾನೆ. ಆ ರಾಶಿಗಳು ಯಾವುವೆಂದರೆ ಮೇಷ, ಕಟಕ, ಸಿಂಹ, ತುಲಾರಾಶಿ. ಈ ನಾಲ್ಕು ರಾಶಿಗಳು ಕುಜನ ಹಿಮ್ಮುಖ ಚಲನೆಯಿಂದ ತುಂಬ ಒಳಿತನ್ನು ಪಡೆಯುತ್ತಾರೆ. ಅದರಲ್ಲಿ ಮೇಷರಾಶಿ. ಮೇಷರಾಶಿ ಕುಜ ಮಿಥುನ ರಾಶಿಗೆ ಬರುವುದರ ಮೂಲಕ ಮೂರನೇ ಒಂದು ಸ್ಥಾನವನ್ನು ಮೂರನೇ ಮನೆಯ ಸ್ಥಾನವನ್ನು ಪಡೆಯುವುದರ ಮೂಲಕ ತನ್ನ ಪ್ರಯತ್ನಗಳಿಗೆ ಜಯವನ್ನು ತರಲಿದ್ದಾನೆ. ಅದೇ ರೀತಿ ಕಟಕಕ್ಕೆ 12ನೇ ಮನೆ ಆದರೂ ಕುಜನ ಒಂದು ಧೈರ್ಯದಿಂದ ಶತ್ರುಗಳನ್ನು ಧ್ವಂಸ ಮಾಡಿ ತನ್ನ ಕಾರ್ಯಗಳನ್ನು ಜಯಪಡಿಸುವಲ್ಲಿ ಕಟಕ ರಾಶಿಯವರು ಯಶಸ್ವಿಯಾಗುತ್ತಾರೆ. ಅದೇ ರೀತಿ ಸಿಂಹರಾಶಿ. ಸಿಂಹರಾಶಿಗೆ 11ನೇ ಮನೆ ಕುಜನು ಪ್ರವೇಶ ಮಾಡುವುದರ ಮೂಲಕ ಅಧಿಕ ಆರ್ಥಿಕ ಲಾಭವನ್ನು ಸುಧಾರಿಸುವಲ್ಲಿ ತುಂಬ ಒಂದು ಲಾಭವನ್ನು ಪಡೆಯುವಂಥ ಶುಭ ವೇಳೆಯಾಗಿರುತ್ತದೆ. ತುಲಾರಾಶಿ. ತುಲಾರಾಶಿಗೆ 9ನೇ ಮನೆಯಾಗಿ ಬರುವುದರಿಂದ ನವಾಂಶದಲ್ಲಿ ಏನಾದರೂ ಒಂದು ತೊಂದರೆಗಳಿದ್ದರೂ ಒಂದು ದೈವ ಮಾರ್ಗದಿಂದ ಸರಿಪಡಿಸುವಂತಹ ಶುಭ ವೇಳೆಯಾಗಿ ಇದು ಮಾರ್ಪಟ್ಟಿರುತ್ತದೆ. ಈಗ ಕುಜನು ಹಿಮ್ಮುಖ ಚಲನೆಯಿಂದ ಈ ನಾಲ್ಕು ರಾಶಿಗಳು ಶುಭ ಸಮಯವಾಗಿ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯ ಮಾಡುವಲ್ಲಿ ಯಶಸ್ವಿಯಾಗಿರುತ್ತಾರೆ. ನಮಸ್ತೆ.
If you like the video, please like, share and subscribe the channel. Thank you.